ಮಳೆಗಾಲದ ನಡುವೆ ಕಳೆದ ಕೆಲವು ದಿನಗಳಿಂದ ಮಳೆಯ ಜೊತೆಗೆ ಬಿಸಿಲಿನ ವಾತಾವರಣವು ಕಂಡುಬರುತ್ತಿರುವುದರಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮೀಣ ಭಾಗದಲ್ಲಿ ಶಂಕಿತ ಡೆಂಗ್ಯೂ ಪ್ರಕರಣಗಳಲ್ಲಿ ಏರಿಕೆ ಕಂಡುಬರುತ್ತಿದೆ. ಡೆಂಗ್ಯೂ ಬಗ್ಗೆ ನಿರ್ಲಕ್ಷ್ಯ ವಹಿಸಿದರೆ ಪ್ರಾಣಾಪಾಯಕ್ಕೂ ಸಾಧ್ಯತೆ ಇರುವುದರಿಂದ ಸಾರ್ವಜನಿಕರು ತಮ್ಮ ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಬೇಕು ಎಂದು ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಎಚ್ ಆರ್ ತಿಮ್ಮಯ್ಯ ಹೇಳಿದ್ದಾರೆ. ಜಿಲ್ಲಾ ಆರೋಗ್ಯ ಇಲಾಖೆಯ ಕಚೇರಿಯಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ಕಳೆದ ಐದು ತಿಂಗಳ ಅವಧಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಲವತ್ಮೂರು ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿದ್ದರೆ, ಮೇ ತಿಂಗಳೊಂದರಲ್ಲಿ ಹತ್ತು ಪ್ರಕರಣಗಳು ವರದಿಯಾಗಿವೆ. ಕಳೆದ ವರ್ಷದಲ್ಲಿ ಒಟ್ಟು ಐನೂರ ಮೂವತ್ನಾಲ್ಕು ಡೆಂಗ್ಯೂ ಪ್ರಕರಣಗಳು ಜಿಲ್ಲೆಯಲ್ಲಿ ದೃಢಪಟ್ಟಿದ್ದವು.
ನಮ್ಮ ಜಿಲ್ಲೆಯಲ್ಲಿ ಭಾಳ ಕಳೆದ ಒಂದು ವಾರದಿಂದ ತುಂಬ ಮಳೆ ಆಗ್ತಾ ಇರೋದ್ರಿಂದ, ನೀರಿನ ಶೇಖರಣೆ ಅಲ್ಲಲ್ಲಿ ಆಗಿರೋದ್ರಿಂದ ಜಿಲ್ಲೆಯಲ್ಲಿ ಒಂದಷ್ಟು ಶಂಕಿತ ಡೆಂಗ್ಯೂ ಪ್ರಕರಣಗಳು ವರದಿಯಾಗ್ತಾ ಇದ್ದು, ಸೊ ಸಾರ್ವಜನಿಕರಿಗೆ ಇದರ ನಿಯಂತ್ರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನು ನೀಡೋದಕ್ಕೋಸ್ಕರ ನಾವಿವತ್ತು ಮಾಧ್ಯಮ ಸ್ನೇಹಿತರ ಮೂಲಕ ಈ ಮಾಹಿತಿ ತಲುಪಲಿ ಅಂತ ಹೇಳಿ ಎಲ್ಲರನ್ನ ಕರೆದಿದ್ದೀನಿ. ನಮ್ಮಲ್ಲಿ ಬೆಳ್ತಂಗಡಿ, ಸುಳ್ಯ ಹಾಗೂ ಬಂಟ್ವಾಳ ತಾಲೂಕಲ್ಲಿ ಒಂದಷ್ಟು ಏರುಗತಿಯಲ್ಲಿದ್ದಾವೆ. ಇದುವರೆಗೆ ಮೂವತ್ತ ಮೂರು ಖಚಿತ ಪ್ರಕರಣಗಳು ವರದಿಯಾಗಿದ್ದಾವೆ. ಈಗಾಗಲೇ ಎಲ್ಲ ಸಾರ್ವಜನಿಕರಿಗೆ ಡೆಂಗು ಹೇಗೆ ಹರಡತ್ತೆ, ರೋಗ ಲಕ್ಷಣಗಳು ಎಲ್ಲ ಗೊತ್ತಿದೆ. ಆದಾಗ್ಯೂ ಮತ್ತೊಮ್ಮೆ ಇದನ್ನು ಹೇಳಬೇಕು, ಹೇಳಿದರೆ ಅಟ್ಲೀಸ್ಟ್ ಅವರಿಗೆ ಮತ್ತೆ ಮರುಕಳಿಸ್ಬೋದು ನೆನಪು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಡೆಂಗ್ಯೂ ಜ್ವರ ಒಂದು ವೈರಸ್ಸಿಂದ ಹರಡುವಂಥ ರೋಗವಾಗಿದ್ದು, ಈಡೀಸ್ ಈಜಿಪ್ಟೈ ಅನ್ನುವ ಒಂದು ರೋ ಸೊಳ್ಳೆಯಿಂದ ಹರಡುತ್ತೆ. ಈ ಸೊಳ್ಳೆಯು ಹಗಲು ಹೊತ್ತಿನಲ್ಲಿ ಕಚ್ಚುವಂಥ ಸೊಳ್ಳೆಯಾಗಿದ್ದು, ಇದನ್ನು ಟೈಗರ್ ಮಸ್ಕಿಟೋ ಅಂತ ಕೂಡ ನಾವು ಕರಿತೇವೆ. ಇದರ ಜೀವಿತಾವಧಿ ಸುಮಾರು ಇಪ್ಪತ್ತೆಂಟು ದಿವಸದಿಂದ ಒಂದು ತಿಂಗಳಾಗಿದ್ದು, ಒಂದು ಸೊಳ್ಳೆ ತನ್ನ ಜೀವಿತಾವಧಿಯಲ್ಲಿ ಹತ್ತರಿಂದ ಹದಿನೈದು ಬಾರಿ ಮೊಟ್ಟೆಯನ್ನು ಇಡುತ್ತೆ. ಪ್ರತಿ ಬಾರಿ ಮೊಟ್ಟೆ ಇಟ್ಟಾಗಲೂ ಅದನ್ನು ನೂರಿಂದ ನೂರೈವತ್ತು ಮೊಟ್ಟೆ ಇಡುತ್ತೆ. ವಿಶೇಷ ಏನಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಸೋಂಕಿತ ಸೊಳ್ಳೆ ಮೊಟ್ಟೆ ಇಟ್ಟರೆ, ಒಂದು ಹತ್ತು ಸರಿ ಮೊಟ್ಟೆ ಇಡುತ್ತೆ ಅಂತ ಅಂದ್ಕೊಂಡ್ರು ಕೂಡ ಹದಿನೈದು ಬಾರಿ ಇಟ್ಟರೆ ಒಂದೂವರೆ ಸಾವಿರ ಮೊಟ್ಟೆ ಆಯಿತು. ನಾವು ಗಮನಿಸಬೇಕಾದ ಅಂಶ ಏನಪ್ಪ ಅಂತಂದರೆ, ಸೊಳ್ಳೆಯ ಮೊಟ್ಟೆಯ ಮೂಲಕವೂ ವೈರಸ್ ಹರಡುತ್ತೆ.